ಹಾಗೆ ಹಿಂಡಿದೆ ಹೃದಯ, ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವ, ಕರ ಹಿಡಿದು.
Udupi ಕಥೋಲಿಕ ಧರ್ಮ ಪ್ರಾಂತ್ಯದ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಮಾನವ ಹಕ್ಕುಗಳ ಕ್ರೈಸ್ತ ಐಕ್ಯತಾ ಒಕ್ಕೂಟ UCF. ಸಮಯ ತುಂಬ ಇಂಪಾರ್ಟೆಂಟ್, ಒಂದು ನಿಮಿಷ ಕೂಡ ಅದು.
ಹಾಗಿಲ್ಲದ ಪಕ್ಕದಲ್ಲಿ ನಿಮಗೆ ತಿಳಿಸುತ್ತಿದ್ದೆ. ನಾನು ಹೋಗಿ ನಿಮಗೆ ಸ್ಥಳವನ್ನು ಅನಿಗಿದ್ದರೆ ನನ್ನ ಪಿತನನ್ನು ಕೂಡ.
ಎರಡು ಬದಿಯಿಂದ ಒಂದು ಮಧ್ಯದ.
ನಮ್ಮ ಭರವಸೆ ಬೇರೂರಿಸಲು ಹಾಗೂ ಜೀವನದ ನಿರ್ದಿಷ್ಟ ಹಾದಿಯಲ್ಲಿ ಮುನ್ನಡೆಯಲು ಆಸರೆ.
ಚಾಚಿ ಇವರನ್ನು ಸ್ವೀಕರಿಸಿರಿ. ಇವರು ಬದುಕಿದ್ದಾಗ ನೀವು ಇವರನ್ನು ಪ್ರೀತಿಸಿದ್ದೀರಿ. ಇವರ ಬದುಕಲ್ಲಿ ಶಾಂತಿ, ಸಂತೋಷ.
ಆಲಿಸಿರಿ. ಒಳಗೆ ರೂಪಿಸಿ ನೀತಿ ಶಾಂತಿಗೋಸ್ಕರ ದೀನ ದಲಿತರ ಹಾಗೂ ಬಡಬಗ್ಗರ ಪ್ರತ್ಯೇಕವಾಗಿ
ದೇವರಾಗಿ ಮಾರ್ಪಡಿಸುತ್ತೀರಿ. ನಿಧನವಾಗಿರುವ ಜಗದ್ಗುರು ಫ್ರಾನ್ಸಿಸ್ ಇವರ ಅಕಾಲಿಕ ವಿಯೋಗದಿಂದ
ಸಭಾಪಾಲಕರೇ, ಅಯ್ಯನವರೇ, ಧರ್ಮ ಭಗಿನಿಯರೇ, ಇಲ್ಲಿ ನೆರೆದಂಥ ಆತ್ಮೀಯ ಸಹೋದರ ಸಹೋದರಿಯರೇ, 140 ಕೋಟಿ ಕಥೋಲಿಕ ಕ್ರೈಸ್ತರ ಪರಮೋಚ್ಚ ಧರ್ಮಗುರು ಪೋಪ್ ಫ್ರಾನ್ಸಿಸ್ ಏಪ್ರಿಲ್ 21 ಪವಿತ್ರ ಈಸ್ಟರ್ ಸೋಮವಾರದ ದಿನ ದೈವಾಧೀನರಾದರು. ಅರ್ಜೆಂಟೀನಾದ ಬ್ಯೂನಸ್ ಐರಿಸ್ನಲ್ಲಿ ಜನಿಸಿದ ಪೋಪ್ ಫ್ರಾನ್ಸಿಸ್ 12 ವರ್ಷಗಳ ಕಾಲ ಪೋಪ್ ಆಗಿ ಜನಪ್ರಿಯರಾಗಿದ್ದರು. ಪೋಪ್ 16ನೇ ಬೆನೆಡಿಕ್ಟ್ ಅವರ ಬಳಿಕ ಪೋಪ್ ಆಗಿ ನೇಮಕಗೊಂಡು ಬದುಕಿನಲ್ಲಿ ಸಂತ ಫ್ರಾನ್ಸಿಸ್ ಅಸೀಸಿ ಅವರ ಜೀವನದಿಂದ ಪ್ರಭಾವಿತರಾದ ಅವರು ಫ್ರಾನ್ಸಿಸ್ ಅವರ ಹೆಸರನ್ನು ತೆಗೆದುಕೊಂಡ ಮೊದಲ ಪೋಪ್ ಮಾತ್ರವಲ್ಲ, ಸುಮಾರು 1300 ವರ್ಷಗಳ ಇತಿಹಾಸದಲ್ಲಿಯೇ ಮೊದಲ ಯೇಸು ಸಭೆಯ ಹಾಗೂ ಮೊದಲ ಯುರೋಪಿಯನ್ ಅಲ್ಲದ ಪೋಪ್ ಎಂಬ ದಾಖಲೆಯನ್ನು ಬರೆದವರು.
ಪೋಪ್ ಫ್ರಾನ್ಸಿಸ್ ರವರು ಕ್ರೈಸ್ತ ಧರ್ಮ ಸಭೆಯನ್ನು ನಮ್ರತೆ, ಸಹಾನುಭೂತಿ ಹಾಗೂ ಸುವಾರ್ತೆಗೆ ಅಚಲವಾದ ಬದ್ಧತೆಯೊಂದಿಗೆ ಮುನ್ನಡೆಸಿದರು. ಸತ್ಯ ಮತ್ತು ಧರ್ಮದ ಮಾರ್ಗಗಳನ್ನು ಅನುಸರಿಸಿ ನಿಷ್ಠೆ, ಧೈರ್ಯ ಹಾಗೂ ಸಾರ್ವತ್ರಿಕ ಪ್ರೀತಿಯಿಂದ ವಿಶೇಷವಾಗಿ ಬಡವರು, ನಿರ್ಗತಿಕರು, ಗಡಿ ಅಂಚಿನಲ್ಲಿ ನೆರವಿನ ಅಗತ್ಯವಿರುವ ಜನರಿಗಾಗಿ ಬದುಕಿದರು ಮತ್ತು ನಮಗೂ ಅದೇ ರೀತಿ ಮುಂದುವರಿಯುವಂತೆ ಕರೆ ನೀಡಿದರು. ಅವರ ಅಧಿಕಾರವು ಶಾಂತಿ, ನ್ಯಾಯ, ಬಡವರ ಬಗ್ಗೆ ಕಾಳಜಿ ಮತ್ತು ಸೃಷ್ಟಿಯ ಮೇಲಿನ ಪ್ರೀತಿ, ದಣಿವರಿಯದ ಅನ್ವೇಷಣೆಯಿಂದ ಗುರುತಿಸಲ್ಪಟ್ಟಿತು. ದ್ವೇಷ, ಯುದ್ಧ, ವಿಭಜನೆಯಿಂದ ಮೋಡ ಕವಿದಿರುವ ಜಗತ್ತಿನಲ್ಲಿ ಅವರು ಶಾಂತಿ, ಪ್ರೀತಿಯ ಭರವಸೆ.
ಜಗತ್ತಿನಲ್ಲಿ ಸಕಲ ಜನಕೋಟಿಗೆ ನೆರಳು ನೀಡ್ತಿರುವಂಥ ಜಗದ್ಗುರು ಫ್ರಾನ್ಸಿಸ್ ರವರು ನಮ್ಮನ್ನು ಅಗಲಿದ್ದಾರೆ. ಅವರ ಜೀವನ ಉದ್ದಕ್ಕೂ ಕೂಡ ಯೇಸುದೇವರ ಸಂದೇಶದೆಡೆಯಲ್ಲಿ ಪ್ರೀತಿ, ಕರುಣೆ, ಸೇವೆ, ತ್ಯಾಗ ಇವೆಲ್ಲವನ್ನು ಕೂಡ ತನ್ನ ಜೀವನಾವಧಿಯಲ್ಲಿ ಜಗತ್ತಿಗೆ ಸಂದೇಶವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದಾರೆ. ಮಹಾಭಾರತದಲ್ಲಿ ಇವತ್ತು ಅರ್ಜುನನಿಗೆ ಕೃಷ್ಣ ಬೋಧನೆ ಮಾಡ್ತಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತೇಳಿ. ಕರ್ಮವನ್ನು ಮಾಡುವಂಥದ್ದು ನಿನ್ನ ಧರ್ಮ, ಫಲಾಪೇಕ್ಷೆ ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಫ್ರಾನ್ಸಿಸ್, ಜಗದ್ಗುರು ಫ್ರಾನ್ಸಿಸ್ ಅವರು ಇವತ್ತು ಇಡೀ ವಿಶ್ವದ ಧರ್ಮದ ಗೋಡೆಯನ್ನು ಕೂಡ ಮೀರಿ ಸರ್ವಧರ್ಮದ ಜನರ ಪ್ರತೀಕವಾಗಿ ಜಗತ್ತಿನ ಯಾವ ರೀತಿಯ ಸಾಮಾಜಿಕ ಪಿಡುಗುಗಳು ಕೂಡ ಅವೆಲ್ಲಕ್ಕೂ ಕೂಡ ದ್ವೇಷ, ಅಶಾಂತಿ ಇವೆಲ್ಲಕ್ಕೂ ಕೂಡ ಒಬ್ಬ ಜಗತ್ತು ಒಪ್ಪಿಕೊಳ್ಳುವಂಥ ಒಬ್ಬ ನಾಯಕನಾಗಿ, ಒಬ್ಬ ಧರ್ಮಗುರುವಾಗಿ ಇವತ್ತು ಆ ಸಂದೇಶವನ್ನು ನೀಡುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದರು. DVG ಅವರ ಒಂದು ಕವನ ನೆನಪು ಬರ್ತದೆ.